ಇಂದು ಇಂದಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲರ ಬ ಎಲ್ಲ ಬಂಜಾರ ಸಮಾಜದ ಜೊತೆಯಲ್ಲಿ ಭೋವಿ, ಕೊಂಚ, ಕೋರಂ ಎಲ್ಲ ಪಂಗಡದವರು ಎಲ್ಲರೂ ಒಟ್ಟಿಗೆ ಸೇರಿ ನಮಗೇನು ಆಗುತ್ತಿರುವ ಅನ್ಯಾಯ ಅನ್ಯಾಯವನ್ನು ಸರ್ಕಾರದ ವತಿಯಿಂದಾಗಿ ನಮಗೆ ನ್ಯಾಯಬದ್ಧವಾಗಿ ತೀರ್ಪು ನೀಡಬೇಕಾಗಿ ಇಂದಿನ ಸರ್ಕಾರಕ್ಕೆ ನಾವು ತನ ಮನ ಧನ ಭಾವಭಕ್ತಿಯಿಂದ ಈ ಮನವಿಯನ್ನು ಸಲ್ಲಿಸಿರುತ್ತೇವೆ. ಆದ್ದರಿಂದ ನಮ್ಮ ಸರ್ಕಾರವು ನಮ್ಮ ಬಂಜಾರ ಸಮಾಜದ ಜೊತೆಯಲ್ಲಿ ಇರ್ತಕ್ಕಂಥ ಭೋವಿ, ಕೊಂಚ ಮತ್ತು ಕೋರಂ ಸಮಾಜಕ್ಕೆ ಏನು ಅನ್ಯಾಯ ಆಗಿದ್ದುವಿದೆ, ಅದನ್ನು ನ್ಯಾಯಬದ್ಧವಾಗಿ ತೀರ್ಪು ನೀಡಬೇಕಾಗಿ ಇಂದಿನ ಸರ್ಕಾರಕ್ಕೆ ವಿನಂತಿ ಪೂರ್ವಕವಾಗಿ ಈ ಮನವಿಯನ್ನು ಸಲ್ಲಿಸಿರುತ್ತೇವೆ. ಜೈ ಸೇವಾಲಾಲ್.